ಯವ್ವ ಬುಡಕ ಒಂದು ತಾಟರ ಏನ್ರ ಇಟ್ಕೊಂಡು ತಿನ್ನು, ರಸ ಸುರ್ಸಾಡ್ಬೇಡ, ನೊಣ ಜುಮ್ ಅಂತವು.
ಏ ಇಲ್ಲ ಅಳವ, ಹೆಚ್ಕೊಂಡ್ ತಿಂತೇನೆ. ಬೇಕನ್ಬೇ ನಿನಗೂ ಹೆಚ್ಕೊಡ್ಲೇನು?
ಒಲ್ವ ಯವ್ವ, ನಾ ಊಟದ ಹೊತ್ತಾಗೈತಿ, ಮತ್ತೆ ಈಗ ಮಾವಿನ ಹಣ್ಣು ತಿಂದೆ ಅಂದ್ರೆ ಮತ್ತೆ ಹೊಟ್ಟೆ ತುಂಬ್ದಂಗೆ ಆಕತಿ. ಒಲ್ವ ನೀನ ತಿನ್ನು, ಅಮ್ಮ ತಿಂತಾಣ ಕೇಳ್ಬೇಕಿಲ್ಲ.
ಅಮ್ಮನು ಒಲ್ಲೆ ಅಂತ ಕೇನ್ಯಾ, ಒಲ್ಲೆ ಅಂತಂದ್ಲ ಅಮ್ಮ. ನೀ ಬೇಕಂದ್ರೆ ಹೆಚ್ಕೊಡ್ತೇನೆ ಅವ್ವ.
ಹೌದನ? ಅಥವಾ ನೀವು ಬೇಕೆ ತಿನ್ನ, ಏನು ಒಲ್ಲೆ, ಹೆಚ್ಕೊಂಡು ತಿನ್ನ. ಒಂದ ತಿನ್ನುವ ಲಕ್ಷ್ಮಿ, ಮತ್ತೆ ಈಗ ಊಟ ಮಾಡಕ್ಕೆ ಒಲ್ಲೆ ಹಸುವಿಲ್ಲ ಅಂತ ನಿಂದಿರ್ತಿ. ಒಂದು ಹಣ್ಣು ತಿನ್ನಮ್ಮ, ಸಂಜೆಗೆ ತಿನ್ನಿ ಅಂತ.
ನಾನು ನೀವು ತಿಂತೀರೇನ ಅಂತಂದು ಎರಡು ತೊಗೊಂಬಂದಿದ್ನ್ಯಾ ಬೇ, ಮತ್ತು ಒಂದು ಹೆಚ್ಚಿನ್ಯಾ, ಒಂದು ಹಂಗೆ ಇಟ್ಟೇನಿ. ಒಂದು ಸಾಕು ನನಗೂ, ನೀವು ಯಾರು ತಿಂತೀರನ ಅಂತಂದು ಎರಡು ತಂದೆ, ಹಚ್ಚಿದ್ರಾತಂತ ಹೇಳಿ.
ಮುಂಜಾನೆ ಹೆಚ್ಚು ಕೊಟ್ಟಕ್ಕೆ ಅಲ್ಲಿ ನೀನು ಈಗ ಊಟದ ಹೊತ್ತಿಗೆ ಇದು ಮಾಡಕತ್ತಿ ನೋಡು.
ಯವ್ವ, ಮುಂಜಾನೆ ಇದನ್ನ ಮಾಡಿದ್ದೆ ನೀನು ಉಪ್ಪಿಟ್ಟು ಮತ್ತು ಇವು ಬೆಳ್ಳುಳ್ಳಿ ಚುಮ್ಮರಿ ಹಾಕೊಂಡು ಹೊಟ್ಟೆ ತುಂಬ ತಿಂದೆ. ಎಲ್ಲಿ ಹಣ್ಣು ಎಲ್ಲಿ ಹೋಕ್ಕವು. ಅವಾಗ ತಿನ್ಬೇಕಂತ ಅನ್ನಿಸ್ಲಿಲ್ಲ, ಈಗ ತಿನ್ಬೇಕು ಅನಿಸ್ತಾ ಬೇ, ಅದಕ್ಕೆ ಹೆಚ್ಕೊಂಡೆ.
ಆತ ಕ್ಯಾಚಲಾಡಕ್ಕೆ ಹೋಗ್ಬೇಡ.
ಯವ್ವ, ಊಟಕ್ಕೆ ಏನು ಮಾಡಿ ಬೇ?
ಸಾರು ಮಾಡೇನಿ, ರೊಟ್ಟೆ ಅದಾವು, ಅನ್ನ ಒಟ್ಟು ಮಾಡ್ತೀನವ. ಮತ್ತೆ ಏನು ಮಾಡಿಲ್ಲ ನಾನು ಇವತ್ತು. ಅನ್ನ ಸಾರು ರೊಟ್ಟೆ ಐತೆ ನೋಡು. ಇದು ಸ್ವಲ್ಪ ಬ್ಯಾಳಿ ಕುಸಿದ್ದು ಅದನ್ನ ಹಾಕಿ ಸಾರು ಮಾಡೇನಿ. ಬಿಸಿ ರೊಟ್ಟಿ ಮಾಡೇನಿ ಮುಂಜಾನೆಗೆ. ಇದು ಅನ್ನ ಮಾಡ್ತೀನಿ, ತುಪ್ಪ ಹಾಕೊಂಡು ಅನ್ನ ಸಾರು ಉಂತಿದ್ರೆ ಉಣ್ಣೆ, ಇಲ್ಲ ರೊಟ್ಟಿ ತಿನ್ನು ಸಾರು ಹಾಕೊಂಡು.
ರೊಟ್ಟಿ ಒಲ್ ಬಿಡುವ, ನಾ ಈ ಹಣ್ಣು ತಿನ್ನೆ, ಹೊಟ್ಟೆ ತುಂಬ್ದಂಗೆ ಆತು. ಒಂದು ತಟಗ ಅನ್ನ ತುಪ್ಪ ಮತ್ತು ಸಾರು ಅಂಕ್ರ ಮಸ್ತ್ ಆಗೈತಿ, ಮಸ್ತ್ ವಾಸನೆ ಬರತೈತಿ, ಸಾರು ಉಂಡ್ಬಿಡ್ತೇನೆ ಅವ್ವ.
ನಿನಗೇನು ಬೇಕು ನೋಡು ತಿನ್ನು. ಇದು ಯವ್ವ ಉಂಡು ತಿಂದು ಅದನ್ನು ತಾಟ ತೊಳೆದಿಟ್ಬಿಡುವ, ಕುಡ್ಸಕ್ಕೆ ಹೋಗ್ಬೇಡ.
ಇಲ್ಲ ಬೇ, ತೊಳೆದಿಡ್ತೇನಿ.
ಹಂಗಲ್ಲ, ಈಗ ನಾನು ಒಬ್ಬೇಕೈತನಂತೇಳಿ ನೀನ ಬಂಡೆ ತಿಕ್ತೀಯ, ಮತ್ತು ನಿನಗೆ ಭಾಳ ಆಕ್ಕವು ಅದಕ್ಕೆ.
ಹ್ಞೂನವ್ವ, ಈಗ ಹಣ್ಣು ತಿಂದು ತೊಳೆದಿಡ್ತೇನೆ ಬೇ. ಈಗ ಊಟದ ಬಾಂಡೆ ಅದು ಬರ್ತಾವಲ್ಲ, ನೀ ತಿಕ್ಕಕ್ಕೆ ಹೋಗ್ಬೇಡ. ನಾ ಸಂಜೆ ಒಂದಿಷ್ಟು ಒಮ್ಮೆ ಎಲ್ಲರಿಗೂ ಚಹಾ ಕುಡಿತಾರಲ್ಲ, ಅಷ್ಟು ಚಾ ದ್ವಾಟೆ, ಚಾ ಡಬರಿ, ಸೊಸು ಸಾನ್ಗಿ ಎಲ್ಲ ಮತ್ತೆ ತಿಕ್ಕಿಟ್ಬಿಡ್ತೇನೆ. ಮತ್ತು ನಿಂಗೆ ಮುಂಜಾನೆ ಮತ್ತೆ ಚಾ ಕಸಕದ ಡಬರಿ ಬೇಕಲ್ಲ, ತಿಕ್ಕಿಡ್ತೇನೆ ಆಬೆ ನಾನು. ಯವ್ವ, ನಾವು ಊರಿಗೆ ಹೋಗುಂ ಬಾ ಬೇ ಮಾವನಂತೆಕ್ಕ.
ತಡಿವ, ನಿಮ್ಮ ಚಿಗವ್ ಬರಲಿ ಊರಾಗಿಂದ, ಅಮ್ಮ ಮಾಡ್ಕೋದು ನಿಗುದಿಲ್ಲ ಅಮ್ಮ ಕೆಲಸನ, ಮತ್ತು ಅಮ್ಮನ ಒಬ್ಬಕಿನ ಬಿಟ್ಟು ಹೆಂಗೆ ಹೋಗಿವ? ಅದಕ್ಕೆ ನಿಮ್ಮ ಚಿಗವ್ವ ಈಗ ಓಪ್ನಿಂಗ್ ಐತೆ, ಮುಗಿಸ್ಕೊಂಡು ಬರ್ತಾ ಬಂದ್ಲಂದ್ರೆ ಹೋಗು ನಾನು ತಗೋ. ನಿಮ್ಮ ಅಣ್ಣನು ಬರ್ತಾನ ಅಷ್ಟೊತ್ತಿಗೆ, ಉಷ್ಟ್ರು ಕೂಡಿ ನಿಮ್ಮಪ್ಪನೂ ಬರ್ತಾನೆ ಅಂದಾನ. ಉಷ್ಟ್ರು ಕೂಡಿ ನಿಮ್ಮಪ್ಪಾರು, ನೀನು, ನಾನು, ನಿಮ್ಮ ಅಣ್ಣ ಉಷ್ಟ್ರು ಕೂಡಿ ನಾಲ್ಕು ಮಂದಿ ಹೋಗುಣಂತ. ನಿಮ್ಮ ಅಪ್ಪಾಜಿ ಯಾರು ಯಾಕೆ ಒಳ್ಳೆ ಹ್ಞೂ ಅಂದಾರ. ಒಲ್ವ ನಂಗೆ ಹೊತ್ತು ಹೋಗುದಿಲ್ಲ ಅಂತಿದ್ರು. ಮೊನ್ನೆ ಬೇದೇನಿ ಇದನ್ನ ನಮ್ಮ ಊರಿಗೆ ಬರ್ತಾರಂತ ನೀಲ್ಲ ಅಂತ ನೋಡಂತ ಹೇಳ್ಯಾರ. ಮತ್ತು ಏನು ಮಾಡ್ತೀರಿ ನೋಡ ಅನ್ ಬೇಯಾಕತ್ತಾನ, ಕರ್ಕೊಂಬ 2 ದಿನ ಹಂಗೆ ಕೆಲಸ ಇರೋದು ಅಂದಾರ ನೋಡಂತಂದೆ. ಹ್ಞೂ ಅಂದಾರ ನಿಮ್ಮ ಅಪ್ಪಾಜಿ ಒಳೆ.
ಅಯ್ಯ, ಅಪ್ಪಾಜಿ ಬರ್ತಾರ ಅಂದ್ರೆ ಕಣ್ಸಿನ ಮಾತು ಬಿಡು, ಕೆಲಸ ಕೆಲಸ ಅಂತ ನಿಂದಿರ್ತಾನ, ಬರಾಕಿಲ್ಲಪ್ಪ.
ನೀನು ಹೇಳ ಒಂದು ಮಾತು, ಯಪ್ಪ ಹೋಗ್ಬರೋಣ ಬಾ, ಮತ್ತು ಮಾವನು ಕರ್ಕೊಂಬಾ ಅಂದಾನಂತ, ಅವನು ಬೇಯಾಕತ್ತ ಅವಡು ಹೋಗಿ ಬರೋಣ ಬಾ ಯಪ್ಪ 2 ದಿನ, ಮತ್ತೆ ಸೂಗ್ ಚಲೋ ಅದನ್ನ ಬರಾಕ ಆಗೋದಿಲ್ಲ, ಬಾ ಯಪ್ಪ ಹೋಗೋಣಂತ ನೀನು ಹೇಳವ.
ಹ್ಞೂ ಹ್ಞೂ ಬೇ, ಹಂಗೆ ಹೇಳ್ತೀನಿ ತಡಿ ಬೇ, ಹೇಳಿ ಕರ್ಕೊಂಡು ಹೋಗೋಣ. ಪಾಪ ಹಂಗೆ ಕೆಲಸ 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 ಅಂತಾನ, ಎಲ್ಲಿ ನಾವು ಇನ್ನೂ ಇಷ್ಟರ ಹೋಗಿ ಬರ್ತೈತೆ, ನಾ ಎಲ್ಲಿ ಹೋಗೋದಿಲ್ಲಪ್ಪ, ಅಷ್ಟೇ ಹೇಳ್ತೀನಿ ತಡಿ ಬೇ.
ನಾ ಗಿರಿಜಾವ್ರ ಮನೆಗೆ ಹೋಗಿ ಒಟ್ಟು ಸಾರು ಕೊಟ್ಟು ಬರ್ತೇನೆ. ಇದನ್ನ ನೀನು ಇದನ್ನ ಮಾಡು, ಹಿತ್ಲ ಬಾಗ್ಲ ಕದ ಹಾಕೊಂಡು ಹೊರಗೆ ಕುಂದ್ರ, ಮತ್ತೆ ಕದ ತೆಗೆದು ಹೋಗ್ಬೇಡ, ಬೆಕ್ಕು ಹಾಲಿಟ್ಟೆ ನಿಲ್ ಮತ್ತೆ ಓಸು ಉಳ್ಸೇ ಬಿಡ್ತದ ಬಂದು.
ಅವ್ರ ಮನೆಗೆ ಈಗ ಎದಕ್ಕೆ ಕೊಡಕ್ ಹೊಂಟಿ ಬೇ ಸಾರು?
ಆಕಿನ ಮಗ ಜೀವ ಐತೆ ಪಾಪ, ತಿಂತದ ಪಾಪ. ಕಂಬ್ಲ ದೊಡ್ಡ ಸಾರು ಚಲೋ ಮಾಡ್ದ ಚಲೋ ಮಾಡ್ದ ಅಂತನ ಬ್ಯಾಳೆ ಹಾಕಿದಾಗ ಮೊನ್ನೆನೂ ಒಮ್ಮೆ ಬ್ಯಾಳೆ ಸಾರು ಕೊಟ್ಟಿದ್ದೆ, ಚಲೋ ಆಗೈತೆ ಅಂತಂದು ಇಟ್ಕೊಂಡು ತಿಂತಂತ. ಅದಕ್ಕೆ ಒಟ್ಟು ಕೊಟ್ಟು ಬರ್ತೇನೆ, ತಿಂತತಿ ಮನ್ಯಾಗ ಐತಿ. ಮಾತು ಜಗ್ ಕೇಳ್ತತಿ ಲಕ್ಷ್ಮಿ. ಇದಕ್ಕೆ ಮುಂಜಾನೆ ಡೈರೆಕ್ಟ್ ಹಾಲು ಹಾಕಕ್ಕೆ ಹೋಗೋದು ಮಾಡೋದು ಪಾಪ ಹೇಳಿದ ಒಟ್ಟ ಒಲ್ಲೆ ಅನ್ನೋದಿಲ್ಲ. ಒಟ್ಟು ಸಾರು ಕೊಟ್ಟು ಬರ್ತೇನೆ ಅವ. ನೀನು ಹಿತ್ಲು ಬಕ್ಲಕ್ಕದ ಅದು ಹಾಕಿ ಹೋಗು ಹೊರಗೆ, ಹಂಗೆ ಹೋಗ್ಬೇಡೇನೆ.
ಹ್ಞೂ ಆತ ಬೇ.
ಒಂದು ಎರಡು ಹಣ್ಣು ತೊಂಬ ಇಲ್ಲಿ, ಮಂಜುಗೆ ಒಂದು ಎರಡು ಕೊಟ್ಟು ಸಾರು ಕೊಟ್ಟು ಬರ್ತೇನೆ.
ಹ್ಞೂ ಅದಾವ ನೋಡಿ ಬೇ, ಬುಟ್ಟ್ಯಾಗ ಅದಾವು. ಒಯ್ ಪಾಪ ತಿಂತೈತಿ, ಬಾ ಜೀವ ಐತಿ ಅದು ಮಂಜು.
ಮತ್ತು ನಾನು ಇಲ್ಲೇ ಹಿತ್ಲು ಬಕ್ಕಲ್ದಾಗ ಹಾಸಿ ಹೋಗ್ತೀನಿ. ಇದನ್ನ ಕದ ಹಾಕದ ಕದ ಹಾಕೊಂಡು ನೀವು ಹೊರಗೆ ಹೋಗು. ಲಕ್ಷ್ಮಿ, ನೀನು ಹೊರಗೆ ಹೋಗೋ ಮುಂದೆ ಹಾಲಿಂದ ಇದನ್ನ ಮಾಡಬಾರ್ದು, ಒಲಿ ಇದನ್ನ ಮಾಡಿ ಕೊಡ್ಡ ಹೊರಗೆ ಎಳೆದು ಅದಕ್ಕೊಂದು ಹಾಲಿಗೆ ಏನಾರ ಡಬ್ರಿ ಮುಚ್ಚಿ ಹೋಗಿ, ಮತ್ತೆ ಮರೆತು ಹೋಗ್ಬಿಡುವ ಬಸ್ಸನ್ನು ಉಕ್ಕೆ ಬಿಡ್ತಾವೆ. ನೀನು ನಾನು ಉಕ್ಕಿಸೇನಿ.
ಇಲ್ಲ ಹೇಳವ, ನಾನು ಹಾಲು ಕಾಯ್ತಾನೆ ಇಲ್ಲೇ ಕುಂತ ಕಾಶಿ ಅದಕ್ಕೊಂದು ತಾಟ್ ಮುಚ್ಚೋಕಿನ ಕೊಡ್ಡ ಅದು ಹೊರಗೆ ಎಳೆದು. ಹೋಯ್ ಬಾ ನೀನು ಯವ್ವ.
ಹ್ಞೂ, ಹೋಗಿ ಬರ್ಲೇನ? ಕೊಟ್ಟು ಹೋಗಿ ಬರ್ತೇನೆ. ಅಮ್ಮ ಕೇಳಿದ್ರೆ ಗಿರ್ಜಕ್ಕರ ಮನೆಗೆ ಹೋದ್ಲ ಅವ್ವ ಅಂತ ಹೇಳಿ.
ಹ್ಞೂ ಯವ್ವ, ಆತ ಬಿ. ಮಾವಿನ ಹಣ್ಣು ಮಸ್ತ್ ನೋಡು, ಒಟ್ಟ ಹುಳಿ ಇಲ್ಲ ಏನಿಲ್ಲ, ಮಸ್ತ್ ಐತೆ ನೋಡು. ನಮ್ಮ ಅವ್ಗ ಶಿಕರ್ಣಿ ಮಾಡಂತ ಹೇಳಕತ್ತ, ಮನೆ ಸುಟ್ಟಾತ ಮಾಡವಲ್ಲ. ಶಿಕರ್ಣಿ ಮಾಡಿಸ್ಕೊಂಡು ತಿಂದ್ರ ತಡಿ ಹೇಳ್ತೇನೆ ಹೋಗಿ ನಾ ಮಾಡಂತ ಹೇಳಿ.
ಗಿರ್ಜವ ಏನು ಮಾಡತ್ತ? ಏನು ಇಲ್ಲೇ ಕುಂದಿರ್ತಿದ್ಲು ಹೊರಗೆ ಗಿರ್ಜವ?
ಕಮಲಕ್ಕ ಒಳಗದೇನು ಬಾರ, ಒಳ ಬಾ.
ಅಡಿಗೆ ಮನ್ಯಾಗದೇನ? ಹಾಂ, ಬಂದು ಬನ್ನಿ.
ಹ್ಞೂ ಕಮಲಕ್ಕ ಒಳಗದೇನಿ, ಬಾ ಒಳ ಬಾ.
ಹೊರ ಏನೂ ಆಗಿಲ್ಲನೇ ನಿಂದು ಗಿರ್ಜವ?
ಏ ಬಾ ಇಲ್ಲಿ ಕಮಲಕ್ಕ, ಆಗೈತಿ, ಬಾ ಇಲ್ಲಿ ಒಳ ಬಾ.
ಅವ್ವ ಬಂದ್ ತಡಿ ಬನ್ನಿ, ಕೈ ಒಂದು ಕಾಲೇ ಇಲ್ಲ, ಬಂದೆ ಬಂದೆ.
ಕಮಲಕ್ಕ ಬಾರ ಆಯ್ತಾ, ಒಳ ಬಾ.
ಹೊರ ಆಗಿಲ್ಲ ನಿಂದು ಇನ್ನೂ ಗಿರ್ಜವ?
ಬಾರ ಕಮಲಕ್ಕ, ಏನು ತಂದೆವ ಮತ್ತೆ ಮಾಡ್ಕೊಂಡು?
ಹಿಡಿವ, ಮಾವಿನ ಹಣ್ಣು ತಂದಿದ್ರ ನಿನ್ನೆ, ನಿಮ್ಮ ಅಣ್ಣ ಮಾವಿನ ಹಣ್ಣು ತಂದಿದ್ರ, ಅದಕ್ಕೆ ಮಂಜು ತಿಂತಂತನ್ನೆ. ಹಿಡಿ. ಸಾರು ಜೀವ ಐತಲ್ಲ, ಬೇಳೆ ಸಾರು ಬೆಳೆಗೆ ಮುಂಜಾನೆ ಒಂದ್ ಸ್ವಲ್ಪ ಕುದಿಸಿಟ್ಟಿದ್ನೆ, ಅದು ಬೇಳೆ ಹಾಕಿ ಸಾರು ಮಾಡಿದ್ದೆ, ಕೊಟ್ಟು ಹೋದ್ರ ಅಂತ ಬನ್ನಿ. ಹಿಡಿವ ತಗೋ.
ಒದರಿರ ಒದರ್ಬೇಕಿಲ್ಲ, ಮಂಜುನಾರ ಕಳಿಸ್ತಿದ್ನೆ, ಕೆಟ್ಟ ಬಿಸ್ಲಾಗ ಪಾಪ ಅಲ್ಲಿದ್ದ ಮತ್ತೊಂಬಂದೆ ಕಮಲಕ್ಕ.
ಹುಡುಗ ಮತ್ತು ಊಟ ಮಾಡಿಗಿಡಿತಂತ ನಾ ಆಡ್ ಬರ್ಸಿ ಓಡಿ ಬಂದು ನೋಡು. ಏನು ಮಾಡತ್ತಾನ ಮಂಜು?
ಏ ಅವ್ರ ಅಪ್ಪನ ಜೊತೆ ತೋಟಕ್ಕೆ ಹೋಗೈತೆ ನೋಡು, ಬೇಡ ಬಿಸಿಲೈತೆ ಹೋಗ್ಬೇಡ ಅಂತಂದ್ರೆ ಬರ್ತಾರ ಕಮಲಕ್ಕ, 3, 3:30 ಬರ್ತಾರ. ಬಂದ್ಮ್ಯಾಗ ಮುಂಜೆ ಒಂದು ದಿವಸ ರೊಟ್ಟಿ ಕಟ್ಟಿ ಕಷೇನೆ, ಅವು ಸಣ್ಣ ಹುಡುಗರಲ್ಲ, ಮತ್ತೆ ಬಂದ್ಮ್ಯಾಗ ಮತ್ತೆ ಏನಾರ ತಿನ್ನಕ್ಕೆ ಬಿಡತೈತೆ, ಇನ್ನು ಬಂದ್ಮ್ಯಾಗ ಏನಾರ ಮಾಡಿದ್ರ ಅಂತ ಮಾಡಿದ್ನೆ. ಕಮಲ ದೊಡ್ಡ ಸಾರು ಕೊಟ್ಟ ಅಂದ್ರೆ ಮುಗಿತ ಅವಂಗ, ಅನ್ನ ಹಾಕ್ಕೊಂಡು ಅದನ್ನ ತಿಂತಾನ ನೋಡು. ಕುಂದ್ರ ಕಮಲಕ್ಕ.
ಇಷ್ಟು ಕೆಟ್ಟ ಬಿಸಿಲ ಚಾ ಮಾಡಕತ್ತಿ ಯಾಕೆ, ಆರಾಮಿಲ್ಲನ?
ಯಾಕ ಒಟ್ಟು ತಲೆ ಚಿಟಿ ಚಿಟಿ ಅನ್ನಕತ್ತೈತ ಕಮಲಕ್ಕ. ಚಾ ಕರೆ ಇಟ್ಕೊಂಡ್ರಾತ ಅಂಥೇಳಿ ಅರ್ಬಿ ಒಗದು ಹಾಕಿ ಒಣಾಕಿ ಬಂದೆ. ಬಾಂಡೆ ತಿಕ್ಕೊಂಬಂದು ಇನ್ನೂ ಲೇಟ ನೋಡು, ಅವನ್ನ ದಬ್ಬ ಕಿಳ್ಸತಿ ನಾನು. ಅದಕ್ಕೆ ಒಟ್ಟು ಚಾರ ಕುಡಿದ್ರಾತ ಅಂಥೇಳಿ ಚಾ ಇಟ್ಕೊಂಡು ಕುಂತಿದ್ದೆ, ನೀ ಬಂದು ನೋಡ್ಬಾ. ಇದು ಹೊರೆ ಆಗಿತ್ತನ ಕಮಲಕ್ಕ ನಿಮ್ದು?
ಆಗಿತ್ತು, ಎಲ್ಲ ಹೊರೆ ಆಗಿತ್ತಾ. ನಾನು ಮುಂಜಾನೆ ರೊಟ್ಟಿ ಮಾಡಿದ್ನೆ, ಅದಕ್ಕೆ ಸಾರು ಮ್ಯಾಗ ಬಿಟ್ಟು ರೊಟ್ಟಿ ಸಾರು ಹಾಕೊಂಡು ಉಂತಾರಂತೆ ಅನ್ನ ಬಿಸಿದ್ ಮಾಡಿದ್ನೆ. ಅದಕ್ಕೆ ಮತ್ತು ಲಕ್ಷ್ಮಿಗೆ ಹಣ್ಣು ತಿನ್ನಕತ್ತೈತ ಇದು ಲಕ್ಷ್ಮಿ, ಹಾಗಾಗಿ ಕೊಡುವ ಇಲ್ಲೇ ಎರಡು ಹಣ್ಣು ಮಂಜುಗರ ಕೊಟ್ಟು ಬರ್ತೇನೆ ಅಂತಂದು ಸಾರು ಹಾಕ್ಕೊಂಡು ಬಂದು ಕೊಟ್ಟು ಹೋದ್ರಾತಂತೇಳಿ.
ನಿಂದು ಋಣ ಜಾಕೈತ್ವ ಯವ್ವ, ಒಡ ಒಡದಾರ ಅಕ್ಕಂಗ್ಯಾರ ಮಾಡಾಕಿಲ್ಲ ನನಗೆ ಇಷ್ಟು ಗನ ನಡ್ಕೊಂತೀವ ಕಮಲಕ್ಕ, ನೀನು ಯಾವ ಜನ್ಮದ ಪುಣ್ಯ ಐತೇನ.
ಹಗ್ಗ ನೀನ ಏನು ಋಣಾಗಿನ ಅದ್ರಾಗೇನು ಮನ್ಯಾನಾರು ಒಂದ ತೋದಲ್ಲಿ ಇರ್ತೇವ, ಮನ್ಯಾನಾರು ನಡ್ಕೊಂಡಂಗೆ ನಡ್ಕೊಂಡ್ರೆ ಏನು ಕಟ್ಕೊಂಡು ಹೋಗೋದೈತಿ, ಇರೋ ತನ ಚಂದಂಗಿದ್ದು ಇದು ಮಾಡೋದು ಎಲ್ಲರ ಜೊತೆ, ಹೌದಿಲ್ಲ?
ಹೌದೌದು ಕಮಲಕ್ಕ, ತಡಿವ ಚಾ ಸೋಸ್ತೇನೆ, ನಿನಗೊಟ್ಟು ಹಾಕ್ತೀನಿ.
ನಾವು ಅಲ್ಲಿ ಬಿಡ ಚಾನ, ಕೆಟ್ಟ ಬಿಸಿಲೈತಿ ಗಿರ್ಜವ.
ಒಂದು ಇಟ ಹಾಕ್ತೀನಿ ತಗೋ, ಕುಡಿ ಕಮಲಕ್ಕ, ಒಂದು ಇಟ ಭಾಳ ಹಾಕೋದಿಲ್ಲ ತಗೋ, ಇಟ ಸೋಸ್ತೇನೆ. ಕಮಲಕ್ಕ ತಗೋರ ಚಾ.
ಅಲ್ಲ ಸಾರು ಕಳ ಕಳ ಕುದ್ದಿತ್ತದ, ಮತ್ತೆ ಯಾಕೆ ಇಟ್ಟಿ ಕಿಚನ್ ಮ್ಯಾಗ? ಈಗ ಕಾಸೇನಿ ಬಿಸಿದು ಸಾರು ಮಾಡಿದ್ದೆ.
ಅಲ್ಲ ಮಧ್ಯಾಹ್ನ ತನ, ಮಧ್ಯಾಹ್ನಕ್ಕೆ ಬರ್ತಾನ, ಬಿಸಿದು ಇರ್ತೈತೆ ಅಂತ ನಾನು ಕಿಚನ್ ಮ್ಯಾಗ ಇಟ್ನ್ಯಾಳ, ಬೆಚ್ಚಗಿರ್ತೈತೆ ಸಾರು. ಮತ್ತು ಅವ ಬರುತ್ತಲೇ ಅನ್ನ ಆರೇ ಬಿಟ್ಟಿರ್ತೈತೆ, ಅನ್ನ ಮಾಡಿದ್ನೆ ಕಮಲಕ್ಕ ಅನ್ನನ, ಸಾರು ಬಿಸಿದಿತ್ತಂತ ತುಪ್ಪ ಹಾಕೊಂಡು ಅಂತಾನ, ಬೆಚ್ಚಗಿರ್ತೈತೆ ಅದಕ್ಕೆ ಇಟ್ನೆ.
ಹಂಗ ಹ್ಞೂ ಆತ. ಅದಕ್ಕೆ ಮತ್ತೆ ಯಾಕೆ ಇಡ್ಲಿಕ್ಕೆ ಒಲಿ ಮ್ಯಾಗ ಅಂದ್ ನಾನು ಬೇಷಂಗ ಕಳ ಕಳ ಕುದಿಸಿದ್ನೆ, ಮತ್ತು ಬಿಸಿದಿರ್ಲ ತಿಂತಾನಂತಂದ್ರೆ ಇರ್ಲಿ ಬಿಡು ಕಿಚನ್ ಮ್ಯಾಗ.
ನಿಮ್ಮ ಅತ್ತೆ ಅಲ್ಲಿದ್ಲ ನಿಮ್ಮ ಅಕ್ಕನ ಮನ್ಯಾಗ, ಆಕೆ ಹಂಗೆ ಅಲ್ಲಿ ಬಡಿದು ಇಲ್ಲಿ ಬಡಿದು, ಇಲ್ಲಿ ತಿನ್ನೋದು ಅಲ್ಲಿ ಖರೆ ಆಗೋದು ಹೋಗಿ ಹಂಗೆ ಇದು ಮಾಡ್ತಾ. ನೋಡು ಕಮಲಕ್ಕ ಬಂತು ನೀವು ಮತ್ತೆ ತಲೆ ಹಿಡಿಸ್ತೈತೆ ಬಂದ್ಲಂದ್ರೆ. ನೋಡುವ ಕಮಲಕ್ಕ, ನೀನು ಹೇಳ್ತೀನಿ, ಒಂದು ಪಟ್ನ ರೊಟ್ಟಿ ಬಾಡೋದು ಹಾಕಿ ಹಾಕೋದಿಲ್ಲ ಆಕಿ ನಮ್ಮ ಅತ್ತಿಗೆ. ಮತ್ತು ನಮ್ಮ ಅತ್ತಿಗೆ ಆಕಿನ ಬೇಕು. ನಾವು ಇಷ್ಟೆಲ್ಲ ಮಾಡಿ ಹಾಕುವವ್ರು ಮತ್ತು ಕೆಟ್ಟ, ನನ್ನ ಗಂಡನೂ ಕೆಟ್ಟ, ನಾನು ಕೆಟ್ಟ, ಮತ್ತು ಅವರ ಅವ್ರಂತಾರೆ ಒಳ್ಳೆಯರ ಇಲ್ಲ.
ಹೋಲ್ ಬಿಡು, ನೀ ಏನಾರ ಯಾಕನ್ಲಿ, ದೇವ್ರ ಸರಿ ನೀ ಮಾಡಾಕತ್ತಿಲ್ಲ ಮಾಡು, ನಾವು ತಾಯಿಗಾದ್ರೆ ಮಾಡ್ತೀವಿಲ್ಲ, ದೇವ್ರ ಸರಿ ನೀ ಮಾಡು. ಏನು ನೀ ಮಾಡಿದ್ದಲ್ಲಿ ಹೋಗೋದು ಗಿರ್ಜವ, ನಾಳೆ ನಿನ್ನ ಮಕ್ಕಳಿಗೆ ಪುಣ್ಯ ಆಗ್ತೈತೆ, ಹೌದಿಲ್ಲ?
ನಮ್ಮ ಅತ್ತಿ ಮಾಡೋ ಆಟ ನೋಡಿದ್ರೆ ನಮ್ಮ ಮನ್ಯಾಗ 2 ನಿಮಿಷ ಇಟ್ಕೊಬಾರ್ದು ಕಮಲಕ್ಕ. ಮತ್ತು ಎಲ್ಲಿದ್ ಬಿಡು, ತೀರ ಮನ್ಯಾಗ ಹಿರಿಯರ್ ಇಲ್ಲದ ಮನೆ ಅದಂಗೆ ಆಕೈತಿ. ಇನ್ನು ಮತ್ತೆ ಅವ್ರನ್ನ ಅಲ್ಲಿ ಬಿಟ್ರೆ ಆಕಿ ಚಂದಂಗ ಕೂಳ್ ಮಾಡಿ ಹಾಕೋದಿಲ್ಲ ಕಮಲಕ್ಕ. ನಮ್ಮ ಅತ್ತಿಗರ ಹೊತ್ತು ಸರಿ ಬೇಕು ಕೂಳು. ಮುಂಜಾನೆ ಹೊತ್ತು ಸರಿ 9 ಅಂದ್ರೆ ನಾಷ್ಟ ಬೇಕು, ಮಧ್ಯಾಹ್ನ ಪದ್ಧತಿ ರೊಟ್ಟಿ ಬೇಕು, ಸಂಜೆಗೆ ಏನಂತಾಳ ಅದು ತಿನ್ನಿಸ್ಬೇಕು. ಆಕಿಯಾರ ಬಗ್ಗಿಸ್ ಮಾಡುವ ಕೆಲವು ಮಾಡಿ ಇಟ್ಟು ಹೊರಗೆ ಬಂದಂದ್ರೆ ಮುಗೀತು. ರೊಟ್ಟಿ ಮಾಡೋದ ಕಮ್ಮಿ ಆಕಿ. ಮೊದ್ಲು ಬರೇ ಚಪಾತಿ, ಈಕಿಗೆ ಚಪಾತಿ ಇಳಿಯೋದಿಲ್ಲ ಗಂಟಲ್ದಾಗ, ಬರೇ ರೊಟ್ಟಿ ಬೇಕು ನಮ್ಮ ಅತ್ತಿಗೆ. ಹದ ಹದಕ್ಕೆ ಸರಿ ಇಡ್ಲಿ ದೋಸೆ ಪಡ್ಡು ಇಂಥವು ಬೇಕು. ಆಕಿ ಮಾಡೋಕ್ಕೆಲ್ಲ ಆಕಿ ಹಂಗೆ ವಾರದಾಗ ಒಮ್ಮೆ 15 ದಿನಕ್ಕೊಮ್ಮೆ ಗಂಡನ ಕರ್ಕೊಂಡು ಹೋಗಿ ಹೋಟೆಲ್ನಾಗ ತಿಂದು ಬರುವಾರವ ಅವರು. ನಮ್ಮಂಗೆ ಮನ್ಯಾಗ ಮಾಡಿ ತಿಂದಾರನವ್ರು.
ಹೌದೌದು, ಆಕಿ ಮಾಡೋದ ಕಡಿಮೆ, ಇದನ್ನ ಹಚ್ಕೊಳ್ಳೋದಿಲ್ಲ ಬಿಡೆಯವ ಆಕಿಗನ. ಇದು ನಾವು ಬಂದಂಗಿಂದ ನೋಡೇ ನೋಡ್ತೀವಿ ಗಿರ್ಜವ, ನಿನ್ನಷ್ಟು ಮತ್ತೆ ಒಟ್ಟ ಹಚ್ಕೊಂಡಿಲ್ಲ ಬಿಡಾಕಿ. ನೀ ಅಂದ್ರೆ ನಾವು ಒಂದಿನ ಕಾಣ್ಲಿಕ್ಕಂದ್ರೆ ಕಮಲಕ್ಕ ಯಾಕೆ ಕಂಡೇ ಇಲ್ಲ ಅಂತಿ, ಇಲ್ಲ ನೀ ಕಾಣ್ಲಿಕ್ಕಂದ್ರೆ ನಮಗೂ ಸಮಾಧಾನ ಆಗೋದಿಲ್ಲ. ಹಂಗೆ ನಾವು ನಡ್ಕೊಂಡೇವಿ ಏನು ಬಿಡಯವ ಅಂತ.
ಹಂಗೆ ಬಿಡ ಕಮಲಕ್ಕ, ನಡ್ಕೊಂತೀವಿ ಅನ್ನಾರ ಹಿಂಗೆ, ಮತ್ತು ಅಂತಾರ ಹೆಸರು ಏನು ಮಾಡೋಕ್ಕಾಗೋದಿಲ್ಲ, ಹೌದಿಲ್ಲ? ಪೂಜಾ ಮುದುಗಲ್ ಅನ್ನೋರು ಕಮೆಂಟ್ ಹಾಕಿದ್ರಿ, ಗಿರ್ಜಾ ಕರ್ಕಡೆಯಲ್ಲಿದ್ದ ಹಾಯ್ ಹೇಳಿಸ್ರಿ ಅಂತೇಳಿ. ಹಾಯ್ ಪೂಜಾ ಅವರೇ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ರೀ? ನೀವು ಆರಾಮದಿರ ಅಂತಂದು ಭಾವಿಸಾಕತ್ತೀವಿ ರೀ. ಮತ್ತು ನಾವು ಇಳ್ಕಲ್ದಾರ್ರಿ ಅಕ್ಕ, ನೀವು ಒಮ್ಮೆಲ್ಲರೂ ಬರ್ರಿ ಇಳ್ಕಲ್ಲಿಗೆ ಅಂತಂತಂದ್ರಿ, ಭಾಳ ಖುಷಿ ಆಯ್ತು ರೀ. ಬರೋಣ್ರಿ, ಏನಾರ ಆ ಕಡೆ ಏನಾರ ಬಂದಾಗ ನಿಮ್ಮ ಊರಿಗೆ ಬಂದು ಹೋಗ್ತೀವಿ ರೀ. ನೀವು ನಿಮ್ಮ ಪ್ರೀತಿ ಸಹಕಾರಕ್ಕೆ ರೀ ಧನ್ಯವಾದಗಳು ರೀ.
ಮನ್ವಿತ್ ಡಿ ಅನ್ನೋರು ಕಮೆಂಟ್ ಹಾಕಿದ್ರಿ, ಅವ್ರ ತಂಗಿ ಅವ್ರದ್ದು ಹುಟ್ಟಿದ ಐತಿ ವಿಶ್ ಮಾಡಂತ ಹೇಳ್ರಿ, ಹೆಸರು ಪ್ರೇಮ ಅಂತ ಹೇಳ್ರಿ. ಹುಟ್ಟುಹಬ್ಬದ ಶುಭಾಶಯಗಳು ಪ್ರೇಮ ಅವರೇ, ಆಯುರಾರೋಗ್ಯ ಕೊಟ್ಟ ಭಗವಂತ ಕಾಪಾಡಲಿ ರೀ, ಎಲ್ಲ ನಿಮ್ಗೆ ಒಳ್ಳೇದಾಗಲಿ ಅಂತಂದು ಕೇಳ್ಕೊತೀನಿ ರೀ. ಸುಮಿತ್ರಾ ಅನ್ನೋರು ಕಮೆಂಟ್ ಹಾಕಿದ್ರಿ, ಅವರ ಊರು ಮಕರವಳ್ಳಿ ಅಂತ ಹೇಳ್ರಿ.
ನಾ ಕಮಲಕ್ಕರ ನಂದು 8th result 85% ಆಗೈತೆ ರೀ, ಕಂಗ್ರ್ಯಾಚುಲೇಷನ್ ಹೇಳ್ರಿ ಅಂತಂದು ಕಮೆಂಟ್ ಹಾಕಿದ್ರಿ. ತುಂಬ ಖುಷಿ ಆಯ್ತು ರೀ, 85% ಮಾಡಿರಿ ಅಂತಂದು ಕಂಗ್ರ್ಯಾಚುಲೇಷನ್ ರೀ ಸುಮಿತ್ರಾ ಅವರೇ. ಎಲ್ಲ ಒಳ್ಳೇದಾಗಲಿ, ಇದೇ ರೀತಿ ನಿಮ್ಮ ಅಭ್ಯಾಸದ ಕಡೆ ಇನ್ನೂ ಹೆಚ್ಚು ಹೆಚ್ಚು ನೀವು ಸಾಧನೆ ಮಾಡಿರಿ ಅಂತಂದು ರಾಯರಂತ ಕೇಳ್ಕೊತೇನೆ ರೀ. ಎಲ್ಲ ಒಳ್ಳೇದಾಗಲಿ ರೀ ನಿಮ್ಗೆ. ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ ನೋಡತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ನಿಮ್ಮ ಸಪೋರ್ಟು ಸಹಕಾರ ನಮಗೆ ಬೇಕ್ರಿ. ಯಾರೆಲ್ಲ ಹೊಸದಾಗಿ ಚಾನಲ್ ನೋಡತ್ತೀರಿ ಮತ್ತು ಸಬ್ಸ್ಕ್ರೈಬ್ ಆಗದೆ ನೋಡತ್ತೀರಿ, ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಕತ್ತಾರಿಗೆ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು ರೀ. ಮುಂದಿನ ಕಥೆಯೊಂದಿಗೆ ಮತ್ತೆ ಬರ್ತೀವಿ ರೀ. ನಮಸ್ಕಾರ ರೀ.